ಧರ್ಮಸ್ಥಳ ಸಂಘದಲ್ಲಿ ನಾವು ಸಾಲ ತೊಗೊಂಡಿದ್ದೀವಿ, ಸಾಲ ಕಟ್ತಾ ಇದ್ದೀವಿ, ಆದರೆ ನಮ್ಮ ಸಾಲಕ್ಕೆ ಬಡ್ಡಿ ಜಾಸ್ತಿ ಕೊಡ್ತಾ ಇದ್ದಾರೆ. ಆದರೆ ಕೆಲವರು ಹೇಳ್ತಾರೆ ಕಡಿಮೆ ಬಡ್ಡಿನಲ್ಲಿ ಯಾರು ಸಾಲ ಕೊಡ್ತಾರೆ ಧರ್ಮಸ್ಥಳ ಸಂಘದಲ್ಲಿ, ಜನಗಳಿಗೆ ಎಲ್ಲನೂ ಕೂಡ ಉದ್ಧಾರ ಮಾಡ್ತಾ ಇದ್ದಾರೆ, ಊರೆಲ್ಲ ಉದ್ಧಾರ ಮಾಡ್ತಿದ್ದಾರೆ, ದೇವಸ್ಥಾನಗಳಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಕೆರೆ ಕಟ್ಟಿಸ್ತಾ ಇದ್ದಾರೆ, ಪೆನ್ಷನ್ ಕೊಡ್ತಾ ಇದ್ದಾರೆ, ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ದೊಡ್ಡ ಮನಸ್ಸು ಇರುವಂತಹ SKDRDP Dharmasthala ಸಂಘದವರು, ಸಂಸ್ಥೆಯವರು ಈ ಬಡ ಜನರುಗಳು ಏನು ಹಣ ಕಟ್ಕೊಂಡು ಬರ್ತಾ ಇದ್ದಾರೆ, ಬಡ್ಡಿ ಕಟ್ಕೊಂಡು ಬರ್ತಾ ಇದ್ದಾರೆ, ಅವ್ರಿಗೆ ಯಾಕೆ ನೀವು ಲೆಕ್ಕಗಳನ್ನು ಕೊಡ್ತಾ ಇಲ್ಲ? ಎಷ್ಟೋ ಜನ ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಕೆಲವೊಬ್ಬರು ಯಾವುದೊಂದು ವೆಹಿಕಲ್ ತೆಗೆದುಕೊಳ್ಳೋಕ್ಕೆ ಹೋದಾಗ, ಅಂಗಡಿ ಶಾಪ್ಗೆ, ಶೋರೂಮ್ಗೆ ಹೋದಾಗ ಅಲ್ಲಿ 10 ಲಕ್ಷ ರೂಪಾಯಿ ಸಾಲ ತೋರಿಸ್ತಾ ಇದೆ ಅಂತೆ. ನಾನು ಫೋನ್ ಮಾಡಿ ಮಾತಾಡಿದೆ, 10 ಲಕ್ಷ ರೂಪಾಯಿ ಸಾಲ ತೋರಿಸ್ತಾ ಇದೆ, ಹಾಗಾಗಿ ನಾನು ಟ್ರಾನ್ಸಾಕ್ಷನ್ ನೋಡಬೇಕು, ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ನೋಡಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಉಳಿತಾಯ ದುಡ್ಡು ನಮಗೆ ಕೊಡ್ತಾ ಇಲ್ಲ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಇನ್ಶೂರೆನ್ಸ್ ಬಾಂಡು ಮಾಡಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಸತ್ತ ಮೇಲೂ ಕೂಡ ನಮಗೆ ದುಡ್ಡು ಬಂದಿಲ್ಲ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದಾಗಲೂ ಕೂಡ ನಮಗೆ ದುಡ್ಡನ್ನ ರೀಇಂಬರ್ಸ್ಮೆಂಟು ಕೂಡ ಆಗಿಲ್ಲ, ಫ್ರೀ ಉಚಿತವಾಗಿ ಕಾರ್ಡ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಈ ಥರ ಸಮಸ್ಯೆ ಹೇಳ್ತಿರೋದು ಯಾರಾದರೂ ಇಲ್ಲಿಂದ ನಿಜವಾಗ್ಲೂ ಕೂಡ ಈ ಎಲ್ಲದಕ್ಕೂ ಏನು ತಪ್ಪಿಲ್ಲ ಅನ್ನೋದಾದರೆ, ಇದರಲ್ಲಿ ಸುಳ್ಳಿಲ್ಲ ಅನ್ನೋದಾದರೆ, ಅಥವಾ ಈ ಧರ್ಮಸ್ಥಳ ಸಂಘದಲ್ಲಿ ಯಾವುದೇ ಅನ್ಯಾಯ ಮೋಸ ಇಲ್ಲ ಅನ್ನೋದೇ ಆದರೆ ನೀವು ನನಗೂ ಫೋನ್ ಮಾಡಿ, ನಾನು ನೀವು ಕಳಿಸುವಂಥ ಸುದ್ದಿನ ಖಂಡಿತವಾಗ್ಲೂ ಪ್ರಸಾರ ಮಾಡೇ ಮಾಡ್ತೀನಿ, ನಾನು news ಹಾಕೇ ಹಾಕ್ತೀನಿ. ಸೊ ಹಾಗಾಗಿ ಯಾರೋ ಒಬ್ರಿಗೆ ತೊಂದರೆ ಆಗಿದೆ, ಅದನ್ನು ನಾನು ಸುದ್ದಿ ಮಾಡಿದ ತಕ್ಷಣ ಅದ್ಬಿಟ್ಟು ನೀನು ಕೊಡ್ತೀಯಾ ದುಡ್ಡು, 2 ಲಕ್ಷ ನಿಮ್ಮ ಅಪ್ಪ ಕೊಡ್ತಾನ, ಇಲ್ಲ ನಿಂಗೆ ತಾಕತ್ತಿದೆ ನೀನು 2 ಲಕ್ಷ ಕೊಡು ನೀನು ಅಂದಿಲ್ಲ, ಅವ್ರಿಗೆ ಲೆಕ್ಕ ಕೊಡು ಅಂತ ನಾನು ಕೇಳ್ತಾ ಇದ್ದೀನಿ. ಆ ಲೆಕ್ಕ ಕೊಟ್ಬಿಟ್ರೆ ಮುಗೀತು. ಮತ್ತು ಪ್ರತಿನಿತ್ಯ ಈ ಮನೆ ಹತ್ರ ಬಂದು ತುಂಬ ಕೆಟ್ಟದಾಗಿ ಮಾತಾಡೋದು, 8-10 ಜನ ಬಂದು ಮನೆ ಹತ್ರ ಕೂತ್ಕೊಳ್ಳೋದು, ಮರ್ಯಾದೆ ತೆಗೆದೆಲ್ಲ ಮಾಡ್ತಿದ್ದಾರೆ. ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ ದೇವಸ್ಥಾನಕ್ಕೆ 10-10 ಲಕ್ಷ ರೂಪಾಯಿ, 20 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀರಾ, ಆದರೆ ಬಂದು ಮರ್ಯಾದೆ ತೆಗೆಯುವಂಥ ಕೆಲಸ ಯಾಕೆ ಮಾಡ್ತಿದ್ದೀರಿ? ನೀವು ಅದೇ 10 ಲಕ್ಷ ರೂಪಾಯಿ ಕೊಡೋದಕ್ಕಿಂತ ಒಂದು 2,000 ರೂಪಾಯಿ ಕಮ್ಮಿ ಮಾಡ್ಕೊಳ್ಳಿ, ಇವ್ರಿಗೆ ಲೆಕ್ಕ ಕೊಟ್ಬಿಡಿ, ಅಥವಾ ಇವ್ರ ದುಡ್ಡನ್ನೇ ಮನೆ ಮಾಡ್ಕೊಂಬಿಡಿ. ಬಟ್ ಅವರು ಕಟ್ಟಲ್ಲ ಅಂತಲೂ ಕೂಡ ಹೇಳ್ತಾ ಇಲ್ಲ, ಕಟ್ತೀನಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಆದರೆ ಕಟ್ಟಿರೋ ದುಡ್ಡಿಗೆ ನಮಗೆ ಲೆಕ್ಕ ಕೊಡ್ತಿಲ್ಲ ಅಂತ ಮಾತ್ರ ಅವರು ಹೇಳ್ತಾ ಇರುವಂಥದ್ದು. ಬಟ್ ಯಾರೂ ಕೂಡ ಇದುವರೆಗೆ ದೊಡ್ಡ ದೊಡ್ಡದಾಗಿ ಬಾವುಟ ಕಟ್ಕೊಂಡು ಕಾರ್ಗಳಲ್ಲಿ, ಜೀಪ್ಗಳಲ್ಲಿ ಬಡವರು ಮನೆ ಹತ್ರ ಹೋಗ್ಬಿಟ್ಟು ನಿಂದೇನು ಸಮಸ್ಯೆ ಅಂತ ಕೇಳಿಲ್ಲ. ಇವತ್ತು ಹಳ್ಳಿ ಹಳ್ಳಿನಲ್ಲಿ ಸಮಸ್ಯೆ ಹೇಳ್ತಾ ಇದ್ದಾರೆ, ಹೆಣ್ಮಕ್ಳು ಸಮಸ್ಯೆ ಹೇಳ್ತಾ ಇದ್ದಾರೆ, ಆ ಸಮಸ್ಯೆಗೆ ಲೆಕ್ಕ ಕೇಳ್ತಾ ಇದ್ದಾರೆ. ಬಟ್ ನಾನು ಅದನ್ನು ಪ್ರಸಾರ ಮಾಡ್ತಾ ಇದ್ದೀನಿ. ಪ್ರಸಾರ ಮಾಡ್ತಿದ್ದ ಹಾಗೇನೆ ನೀನು ಕೊಡ್ತೀಯಾ ದುಡ್ಡು, ನೀ 2 ಲಕ್ಷ ದುಡ್ಡು ಕೊಡ್ತೀಯಾ, ನೀನು ಕೊಟ್ಬಿಡು ನೋಡೋಣ ಅಂತೀರ. ನೀವು ದುಡ್ಡು ಕೊಟ್ಟಿದ್ದೀರಲ್ವಾ, ಸಾಲ ವಾಪಸ್ ಈಸ್ಕೊತಾ ಇದ್ದೀರಲ್ವಾ, ಈಸ್ಕೊಂಡ್ಮೇಲೆ ನೀವು ಕಡಿಮೆ ಬಡ್ಡಿ ಅಂತ ಹೇಳ್ತೀರಾ. ಕಡಿಮೆ ಬಡ್ಡಿ ಅಂತ ಹೇಳಿದ್ಮೇಲೆ ಅದು ಲೆಕ್ಕ ಅವರು ಜಾಸ್ತಿ ಬರ್ತಾ ಇದ್ದಿಲ್ಲ, ಅದನ್ನು ಕೂತ್ಕೊಂಡು ಡಿಸ್ಕಸ್ ಮಾಡಿ ಕಡಿಮೆ ಬಡ್ಡಿನ ಜಾಸ್ತಿ ಬಡ್ಡಿನ ಅಂತ ತೀರ್ಮಾನ ಮಾಡಿದ್ರೆ ಮುಗೀತಲ್ವಾ? ಬಡ್ಡಿಗೆ ತಾನೇ ನೀವು ಹಣ ಕೊಟ್ಟಿರೋದು. ಓಕೆ, ಲೈಸೆನ್ಸ್ ಇದೆಯಾ ಗೊತ್ತಿಲ್ಲ, PRK bond ದುಡ್ಡು ಎಲ್ಲಿದೆ ಗೊತ್ತಿಲ್ಲ, ಇನ್ಶೂರೆನ್ಸ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಸತ್ತವ್ರಿಗೂ ದುಡ್ಡು ಕೊಡಲ್ಲ, ಯಾರೋ ಒಬ್ರಿಗೊಂದು 4 ಜನ ಕೊಟ್ಟು ಅದನ್ನು ಇಟ್ಕೊಂಡು ಪಬ್ಲಿಸಿಟಿ ನೀವು ತಗೋತೀರಾ. ಆದರೆ ನೊಂದ ಹೆಣ್ಣು ಮಕ್ಕಳ ಕಣ್ಣೀರು ಹಾಕಿ ಇನ್ನೊಂದು ಕೆರೆ ಕಟ್ಸೋದ್ರಲ್ಲಿ ಏನಿದೆ ಅಂತ ಈ ಹೆಣ್ಮಕ್ಳಿಗೆ ನೆಮ್ಮದಿ ಆಗಿ ಸಿಗ್ತಾ ಇಲ್ಲ. ದೇವಸ್ಥಾನ ದುಡ್ಡು ಕೊಡೋದ್ರಲ್ಲಿ ಏನು ಅರ್ಥ ಇದೆ? ಒಂದು ದೇವಸ್ಥಾನ ಕಟ್ಟಿಸ್ತೀರಾ, ಓಕೆ, ಜೀರ್ಣೋದ್ಧಾರ ಮಾಡ್ತೀರಾ, ಒಂದು 10 ಜನ ಕರೆಸ್ಬಿಟ್ಟು ಫಂಕ್ಷನ್ ಕೂಡ ಮಾಡ್ತೀರಾ. ಆದರೆ ಈ ಹೆಣ್ಮಗಳು ಕಣ್ಣೀರು ಹಾಕ್ತಿದ್ದಾಳೆ, ನನ್ನ ದುಡ್ಡು ಜಾಸ್ತಿ ಆಗಿ ಕಟ್ಟಿದ್ದೀನಿ, ನಂಗೆ ಲೆಕ್ಕ ಕೊಡು ಅಂತ. ಆ ಹೆಣ್ಣು ಮಗಳಿಗೆ ದುಡ್ಡು ಕೊಡೋಕೆ ನೀವು ರೆಡಿ ಇಲ್ಲ.
ಅಲ್ವಾ? ಇವ್ರು ಯಾರೋ ಅಡ್ಮಿಟ್ ಆಗಿದ್ದಾರೆ, ಅಡ್ಮಿಟ್ ಆಗಿರೋದಕ್ಕೆ ನೀವು ಇನ್ಶೂರೆನ್ಸ್ ಮಾಡಿಸಿದ್ರೆ ಇನ್ಶೂರೆನ್ಸ್ ದುಡ್ಡು ನೀವು ಕೊಡೋಕೆ ರೆಡಿ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಇನ್ಯಾರಿಗೋ ಸ್ಕಾಲರ್ಶಿಪ್ ಕೊಡ್ತಿರಲ್ಲ, ಯಾಕೆ? ಇವ್ರಿಗೆ ಹಣ ಕೊಟ್ಟು ಇವ್ರಿಗೆ ನ್ಯಾಯ ಕೊಡಿಸಿ ಅಲ್ವಾ? ನಾನು ಸಂಘದ ವಿರುದ್ಧ ಅಲ್ವೇ ಇಲ್ಲ. ನೀವು ಯಾರೇ ದಾಖಲೆಗಳು ಕಳಿಸಿದ್ರು ಕೂಡ ಈ ಹೆಣ್ಮಕ್ಳು ಎಷ್ಟೋ ಜನ ನನಗೆ ಕಾಲ್ ಮಾಡ್ತಾರಲ್ಲ, ಅವ್ರ ನಂಬರ್ಗಳು ನಾನೇ ಕೊಡ್ತೀನಿ. ಅವ್ರದ್ದೇನು ಸಮಸ್ಯೆ ಅಂತ ನೀವೇ ಕೇಳಿ, ನೀವೇ ವೀಡಿಯೋ ಮಾಡಿ, ನೀವೇ ನನಗೆ ಕಳಿಸ್ಕೊಡಿ, ನಾನು ಅದನ್ನೇ ಟೆಲಿಕಾಸ್ಟ್ ಮಾಡ್ತೀನಿ. ಅವ್ರ ಸಮಸ್ಯೆ ಸಾಲ್ವ್ ಮಾಡಿದ ತಕ್ಷಣ ನನಗೆ ವಿಡಿಯೋ ಕಳಿಸಿ, ನೀವು ಒಂದು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ. ಹಾಗೆ ದೇವಸ್ಥಾನ ಉದ್ಧಾರ ಆಗಿರೋದು, ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರೋದು, ದೇವಸ್ಥಾನ ನಿರ್ಮಾಣ ಮಾಡಿರೋ ವಿಡಿಯೋನು ಕೂಡ ನನಗೆ ಕಳಿಸಿ, ಅದನ್ನು ಟೆಲಿಕಾಸ್ಟ್ ಮಾಡ್ತೀನಿ. ಹಾಗೆ ಈ ಹೆಣ್ಣು ಮಕ್ಕಳಿಗೆ ಏನು ಕಣ್ಣೀರು ಹಾಕ್ತಿದ್ದಾರೆ, ಅವ್ರಿಗೆ ನ್ಯಾಯ ಕೊಡಿಸಿರೋದು ಕೂಡ, ಅವ್ರಿಗೆ ಕಡಿಮೆ ದುಡ್ಡಿಗೆ ಲೆಕ್ಕ ಹಾಕಿರೋದಾಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಅದು ಸತ್ತಾಗ ಅವ್ರ ಮನೆಯವ್ರು ಯಾರೋ ಸತ್ತಾಗ ಸಾಲ ಮನ್ನಾ ಆಗೋದಾಗಿರ್ಬೋದು, ಇದೆಲ್ಲ ದಾಖಲೆಗಳು ಕಳಿಸಿದ್ರು ಅದನ್ನು ಕೂಡ ಸುದ್ದಿ ಮಾಡ್ತೀನಿ. ನೀವೇ ವಿಡಿಯೋ ಮಾಡಿ ನಾನು ಕಳಿಸ್ಕೊಡ್ಬೋದು. ಮನೆ ಹತ್ರ ಬಂದು ಸಿಕ್ಕಾಪಟ್ಟೆ ಇತ್ತೀಚೆಗೆ ತೊಂದರೆಗಳು ಕೊಡ್ತಾ ಇರೋದು, ಕೆಟ್ಟದಾಗಿ ಮಾತಾಡ್ತಿರೋಂಥದ್ದು. ಧರ್ಮಸ್ಥಳ ಸಂಘದಲ್ಲಿ ಹೆಸರಿಗೆ ತಕ್ಕಾಗಿ ಧರ್ಮವಾಗಿ ನಡ್ಕೋಬೇಕಾಗಿತ್ತು ಅಲ್ವಾ? ಎಲ್ಲೋ ಒಂದು ಕಡೆ ಲಕ್ಷಾಂತರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಇವತ್ತು ಹೆಣ್ಣು ಮಕ್ಕಳಿಗೆ ಈ ಚಿತ್ರಹಿಂಸೆ ಕೊಡೋದ್ರಲ್ಲಿ ಯಾವ ಅರ್ಥ ಇದೆ ಅಂತ ನಾನು ಕೇಳ್ತಾ ಇದ್ದೀನಿ. ಯಾವ ಅರ್ಥ ಇದೆ? ಇವ್ರಿಗೆ ಕಡಿಮೆ ಬಡ್ಡಿ ಅಂತ ಹೇಳ್ತೀರಿ, ಲೆಕ್ಕ ಹಾಕಿದಾಗ ಅದು ಜಾಸ್ತಿ ಬರುತ್ತೆ. ಅದನ್ನು ಕೂತ್ಕೊಂಡು ಯಾರು ಕೂಡ ಬಂದು ಅದು ಕೂತ್ಕೊಂಡು ಲೆಕ್ಕ ಹಾಕಿದ್ರೆ ಬಾಯಿ ಬಂದಾಗ ಮಾತಾಡ್ಬಿಟ್ಟು ಹೋಗ್ತೀರಾ. ಅದನ್ನು ಸುದ್ದಿ ಮಾಡಿದ್ರೆ ನೀನು 2 ಲಕ್ಷ ಕೊಡ್ತೀಯ, ನಿಮ್ಮ ಅಪ್ಪ ಕೊಡ್ತಾನ, ನಿಮ್ಗೆ ಯಾವ ಬ್ಯಾಂಕವರು ಕೊಡೋದೇ ಇಲ್ಲ ಅಂತೀರ. ಯಾವ ಬ್ಯಾಂಕವರು ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಅಷ್ಟು ಮಟ್ಟಿಗೆ ನೀವು ಸಿಚುವೇಶನ್ ಕ್ರಿಯೇಟ್ ಮಾಡಿಟ್ಟಿದ್ರಲ್ಲಿ, ಪರಿಸ್ಥಿತಿನ ಉಲ್ಬಣ ಮಾಡಿಟ್ಟಿದ್ದೀರ. ಬ್ಯಾಂಕಿಗೆ ಹೋದ್ರೆ ಸ್ಟೇಟ್ಮೆಂಟ್ ಕೊಡಲ್ಲ, ನಿಮ್ಮ ಅಕೌಂಟೇ ನಿಮಗೆ ಬ್ಯಾಂಕ್ನಲ್ಲಿ ಕೊಡ್ತಾ ಇಲ್ಲ ಅಂದರೆ ಏನು ಅರ್ಥ ಇದು ಅಂತ. ಹಾಗೆ ನಿಜವಾಗ್ಲೂ ಹೇಳ್ತೀನಿ, ಯಾರಾದರೂ ನನಗೆ ಫೋನ್ ಮಾಡಿ ಆ ಸುದ್ದಿ ಪ್ರಸಾರ ಆದಾಗ, ಅವರು ಟಾರ್ಚರ್ ಕೊಡ್ತೀರಂತ ಸುದ್ದಿ ಪ್ರಸಾರ ಆದಾಗ ಅವ್ರುಗಳ ನಂಬರ್ ಬೇಕಾದರೆ ನನಗೆ ಕೇಳಿ, ನಾನು ಕೊಡ್ತೀನಿ. ಆ ಹೆಣ್ಮಗಳಿಗೆ ಏನು ಸಮಸ್ಯೆ ಇದೆ, ಕಡಿಮೆ ದುಡ್ಡ, ಕಡಿಮೆ ಬಡ್ಡಿನ, ಜಾಸ್ತಿ ಬಡ್ಡಿನ, ಅವ್ರಿಗೆ ಸಮಸ್ಯೆನ ಪರಿಹಾರ ಮಾಡಿಬಿಟ್ಟು ಅದೊಂದು ವಿಡಿಯೋ ಮಾಡಿ ನನಗೆ ಕಳಿಸಿ, ನಾನು ಅದನ್ನೇ ಟೆಲಿಕಾಸ್ಟ್ ಮಾಡ್ತೀನಿ. ಇದು ಮುಂದುವರಿಲಿ ಬೇಕಾದರೆ ಅಲ್ವಾ? ಸುಮ್ಮನೆ ಕೂತ್ಕೊಂಡು ನೀನು ಕೊಡ್ತೀಯಾ ನೀನು ಕೊಡ್ತೀಯಾ ಅನ್ನೋದು ಯಾವುದೂ ಉತ್ತರ ಅಲ್ಲ ಇಲ್ಲಿ. ಸೊ ಅವರು ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾ ಇದ್ರೆ ತಂದು ಕೊಟ್ಬಿಟ್ರೆ ಮುಗೀತಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ನೀವು ಕಟ್ಟೋಂಥ ದುಡ್ಡು ಎಷ್ಟೆಷ್ಟಿದೆ, ಆಮೇಲಿಂದ ವಾರ ವಾರ ಕಟ್ಟಿಸ್ಕೋತಾರೆ. ವಾರ ವಾರಕ್ಕೆ ಅಷ್ಟೊಂದು ಹಿಂಸೆ ಮಾಡಿ ಕಟ್ಟಿಸ್ಕೊಳ್ಳೋಂಥದ್ದು ಏನಿದೆ? ನೀವು ದೇವಸ್ಥಾನ ಕಟ್ಟಿಸೋದಕ್ಕೆ ಪ್ರಚಾರ ತಗೋತೀರಾ, ಆದರೆ ಈ ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಿದ್ದಾರೆ, ಅದನ್ನು ಮುಚ್ಚಿಡು ಅಂತ ಹೇಳ್ತೀರಾ. ಈ ಹೆಣ್ಮಕ್ಳಿಗೆ ಕಣ್ಣೀರು ಹಾಕಿಸಿ ಪ್ರಚಾರ ಬೇರೆ ದೇವಸ್ಥಾನ ದುಡ್ಡು ಕೊಟ್ಟು ಪ್ರಚಾರ ತಗೊಳ್ಳೋಂಥದ್ದು ಏನಿದೆ? ನೊಂದ ಜೀವ ಅಲ್ವಾ? ಇದಕ್ಕೂ ನ್ಯಾಯ ಕೊಡಿಸಿ. ಆಮೇಲೆ ಯಾರು ಕೂಡ ನಾನು ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಯಾರು ಕೂಡ ಹೇಳ್ತಾ ಇಲ್ಲ. ಲೆಕ್ಕ ಕೇಳ್ತಾ ಇದ್ದಾರೆ. ಮೊದಲು ಈ ಥರ ಅಂತ ಗೊತ್ತಿರಲಿಲ್ಲ, ದುಡ್ಡು ತೊಗೊಂಡ್ರು. ಈ ಥರ ಗೊತ್ತಾದ್ಮೇಲಿಂದ ಲೆಕ್ಕ ಕೇಳಿದ್ರೆ ನಿಂಗೆ ಮೊದಲು ಗೊತ್ತಿಲ್ವಾ, ಮೊದಲು ಇದ್ರ ಗೊತ್ತಿಲ್ಲ, ಮೊದಲು ನಿನಗೆ ಡಾಕ್ಯುಮೆಂಟ್ ಕೇಳಿಲ್ಲ ಅಂತ ಬಾಯಿಗೆ ಬಂದಾಗ ಹೆಣ್ಮಕ್ಳು ಬೈತಿರಲ್ಲ. ಹಳ್ಳಿ ಹಳ್ಳಿನೊಳ್ಳೆ ರೌಡಿಸಮ್ ಶುರು ಆಗ್ಬಿಟ್ಟಿದೆಯಲ್ಲ ಇದು ಅಂತ. ಅದಕ್ಕೆ ಯಾರು ಕೂಡ ಹೆದರಬೇಡಿ. ಹೆದರ್ಕೊಂಡು ಬದುಕೋಂಗಿದ್ರೆ ಬದುಕಿ, ಆದರೆ ಯಾರು ಧೈರ್ಯವಾಗಿ ನಿಂತ್ಕೊಂಡು ಪ್ರಶ್ನೆ ಮಾಡ್ತಾರೋ ಅವ್ರು ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗುತ್ತೆ, ಅವ್ರು ಖಂಡಿತವಾಗ್ಲೂ ಲೆಕ್ಕ ಸಿಕ್ಕೇ ಸಿಗುತ್ತೆ. ಆಮೇಲಿಂದ ಅವರು ಕೋರ್ಟು ಕೇಸು ಕಚೇರಿ ಅಂದರೂ ಕೂಡ ನಾವು ಡಾಕ್ಯುಮೆಂಟನ್ನು ನೋಡ್ತೀವಿ. ನಾವು ಒಳ್ಳೆ ಕೆಲಸಕ್ಕೆ ಖಂಡಿತ ಪ್ರಸಾರ ಮಾಡೇ ಮಾಡ್ತೀವಿ. ನಿಮ್ಮೊಟ್ಟಿಗೆ ನಾವಿರ್ತೀವಿ, ಧರ್ಮಸ್ಥಳ ಸಂಘದ ಜೊತೆಗೆ ನಾವಿರ್ತೀವಿ. ಆದರೆ ಸಂಘದಲ್ಲಿ ಮಾಡ್ತಿರೋದು ಕೆಲವೊಂದು ಹಲ್ಕ ಕೆಲಸಗಳು, ಕೆಲವೊಂದು ಕೆಟ್ಟ ಯೋಚನೆಗಳು, ಕೆಟ್ಟ ಕೆಲಸಗಳು, ಮನೆ ಹತ್ರ ಬಂದು ಮರ್ಯಾದೆ ತೆಗೆಯುವಂಥದ್ದು, ಈಗಲೇ ಕೊಡು ಅನ್ನೋದು, ಅವ್ರಿಗೆ ದಾಖಲೆನೇ ಕೊಡದೆ ನಂಗೆ ಸುಮ್ಮನೆ ದುಡ್ಡು ಕೊಡು ದುಡ್ಡು ಕೊಡು ಅನ್ನೋದು, ಅದ್ರ ವಿರುದ್ಧ ನಾವಿದ್ದೀವಿ ಅಷ್ಟೇ.